ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಹಾಕುಂಭ ಕಾಲ್ತುಳಿತ 30 ಬಲಿ, ಪುಣ್ಯಸ್ನಾನದ ವೇಳೆ ನೂಕುನುಗ್ಗಲು, 60ಕ್ಕೂ ಹೆಚ್ಚು ಭಕ್ತರಿಗೆ ಗಾಯ, ನಾಲ್ವರು ಕನ್ನಡಿಗರ ಸಾವು. 6 ತಿಂಗಳಲ್ಲಿ ಕೆರೆ ಸಮೀಕ್ಷೆ ಪೂರ್ಣಗೊಳಿಸಿ 10,000 ಕೆರೆಗಳ ಸಮೀಕ್ಷಾ ಕಾರ್ಯ ಬಾಕಿ, ಸಣ್ಣ ನೀರಾವರಿ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಿಎಂ ಎಚ್ಚರಿಕೆ. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧದ ಸುಗ್ರೀವಾಜ್ಞೆ ರೆಡಿ, ಇಂದು ಸಂಪುಟಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಪಡೆದು ಗೌರ್ನರ್ಗೆ ರವಾನೆ. ಇಸ್ರೋ ಶತಕ ಉತ್ತುಂಗ, 100ನೇ ರಾಕೆಟ್ ಯಶಸ್ವಿ ಉಡಾವಣೆ. 38ನೇ ರಾಷ್ಟ್ರೀಯ ಕ್ರೀಡಾಕೂಟ, ಕರ್ನಾಟಕದ ಈಜುಪಟುಗಳ ಪಾರಮ್ಯ, ಧೀನಿಧಿಗೆ 3 ಚಿನ್ನದ ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಒಂದು ದೇಶ ಒಂದು ಚುನಾವಣೆಯಿಂದ ಭಾರತದ ಅಭಿವೃದ್ಧಿ, ಕೋವಿಂದ್. ಸೇಡಂನಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಉದ್ಘಾಟನೆ. 75 ಜಂಕ್ಷನ್ಗಳಲ್ಲಿ ಟೋಯಿಂಗ್ ಮರುಜಾರಿ, ಪೊಲೀಸರಿಗೆ ಸವಾಲಾಗಿದೆ 1.2 ಕೋಟಿ ವಾಹನಗಳ ನಿರ್ವಹಣೆ. ಕಾವೇರಿ 6ನೇ ಹಂತ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ, 6,939 ಕೋಟಿ ರೂಪಾಯಿ ವೆಚ್ಚದ ಯೋಜನೆಗೆ ಡಿಪಿಆರ್ ಸಿದ್ಧಪಡಿಸಿದ ಜಲಮಂಡಳಿ. ಬೆಂಗಳೂರು, ಹೊಸಕೋಟೆ, ದೇವನಹಳ್ಳಿ, ಆನೇಕಲ್, ನೆಲಮಂಗಲಕ್ಕೆ ನೀರು ಪೂರೈಕೆ. ಅಗ್ನಿ ಅವಘಡ, 150 ವಾಹನಗಳು ಭಸ್ಮ, ಜಕ್ಕರಾಯನಕೆರೆ ಮೈದಾನದಲ್ಲಿ ನಿಲ್ಲಿಸಿದ್ದ ಜಪ್ತಿ ವಾಹನಗಳು ಬೆಂಕಿಗಾಹುತಿ. ಇಂದಿನಿಂದ ರಣಜಿ ಪಂದ್ಯಗಳು, ದಿಲ್ಲಿ ಪರ ವಿರಾಟ್ ಕೊಹ್ಲಿ ಕಣಕ್ಕೆ, ಆತ್ಮವಿಶ್ವಾಸದಲ್ಲಿ ಕರ್ನಾಟಕ.